ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ಎರಡು ರೀತಿ ಕುಂಬಳಕಾಯಿ ಪಲ್ಯ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ನಾನು ಆಲ್ರೆಡಿ ಒಂದು ವಾರದ ಮುಂಚೆನೇ ಮಾಡಿದ್ದೆ, ಮತ್ತೊಂದು ಸಲ ಇವಾಗ ಮಾಡಿದೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಪಾತ್ರೆ ತೊಳ್ಕೊತಾ ಇದ್ದೀನಿ. ಮೊದಲೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಕೆಳಗಡೆ ಹೊರಗಡೆ ನಲ್ಲಿ ಹತ್ರ ತೊಳ್ಕೊತಿದ್ದೆ. ಇವಾಗ ನಲ್ಲಿ ಹತ್ರ ಎಲ್ಲ ತೊಳ್ಕೊಳ್ಳೋದಕ್ಕಾಗಲ್ಲ, ಅದಕ್ಕೆ ನಿಂತ್ಕೊಂಡೆ ತೊಳ್ಕೊತಾ ಇದ್ದೀನಿ. ಪ್ರತಿ ಶನಿವಾರ ಸಂತೆಯಲ್ಲಿ ಇವರು ಪಚ್ಚಬಾಳೆಹಣ್ಣು ಮತ್ತು ಕಡಲೆಕಾಯಿ ತರೋದನ್ನು ಮಿಸ್ ಮಾಡೋದಿಲ್ಲ. ಈ ಸಂತೆಯಲ್ಲಿ ಕುಂಬಳಕಾಯನ್ನು ತಂದಿದ್ದರು, ಮೂವತ್ತು ರೂಪಾಯಿ ಕುಂಬಳಕಾಯಿ ಅಂತೆ. ಮೊದಲು ನಾನು ಕುಂಬಳಕಾಯಿ ತಂದಾಗ ಒಂದೇ ದಿನಕ್ಕೆ ಮಾಡಿಬಿಡ್ತಿದ್ದೆ ಅಥವಾ ಯಾರಿಗಾದರೂ ಕೊಡ್ತಿದ್ದೆ. ಇವಾಗ ಫ್ರಿಡ್ಜ್ ಬಂದಮೇಲೆ ಅರ್ಧ ಮಾಡಿಕೊಂಡು ಅರ್ಧ ಇಟ್ಕೊಂಡಿದ್ದೀನಿ. ಇವಾಗ ಅರ್ಧವನ್ನು ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಶಾರು ಹೋಗುವಷ್ಟರಲ್ಲಿ ಈ ಪಲ್ಯ ಮಾಡೋದೇ ಒಂಥರ ಚಾಲೆಂಜಿಂಗ್, ಅಂದರೆ ಟೈಮೇ ಇರೋದಿಲ್ಲ. ಇಲ್ಲಿ ನೋಡಿ, ನಾನೇನು ಡಸ್ಟ್ಬಿನ್ ಇಟ್ಕೊಂಡಿಲ್ಲ. ಈ ಥರ ಏನಾದರೂ ಕಸ ಅಥವಾ ಮೆಣಸಿನ್ಕಾಯ್ದು ಕರ್ಬೇವಿನ ಸೊಪ್ಪಿನ ಕಸ ಬಂದರೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿರ್ತೀನಿ, ಆಮೇಲೆ ಡಸ್ಟ್ಬಿನ್ ತೆಗೆದು ಹಾಕ್ತೀನಿ. ಇಲ್ಲಿ ನೋಡಿ, ಇದು ಕೈ ಒರೆಸೋದಕ್ಕೆ ಅಂತ ನ್ಯಾಪ್ಕಿನ್ ಇಟ್ಕೊಂಡಿದ್ದೀನಿ. ಇದು ಅದೇ ವಾಟರ್ ಪ್ಯೂರಿಫೈಯರ್ ಹಾಕ್ಕೊಳ್ಳೋಕ್ಕೆ ಅಂತ ಪಾಯಿಂಟ್ ಇಡ್ಸಿರೋದು, ಸೊ ಅಲ್ಲಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಟ್ರೈಪೋಡೆಲ್ಲ ಇಟ್ಕೊಂಡಿದ್ದೀನಿ, ಯಾಕಂದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ. ಕುಂಬಳಕಾಯಿ ಎಲ್ಲ ಹೆಚ್ಚಿಟ್ಕೊಳ್ಳುವಷ್ಟರಲ್ಲಿ ಹಾಲು ಕಾಯಲಿ ಅಂತ ಹಾಲು ಕಾಯೋದಕ್ಕೆ ಇಟ್ಟಿದ್ದೆ, ಹಾಲು ಕಾಯಿತು. ಕುಂಬಳಕಾಯಿ ಹೆಚ್ಚಿಟ್ಕೊಳ್ಳೋದು ನಾಳೆ ಅಂತಲೇ ಹೆಚ್ಚಿಟ್ಕೊಂಡ್ರೆ ಸರಿ, ಬೆಳಗ್ಗೆ ಬೆಳಗ್ಗೆ ಮಾಡ್ಕೋತೀನಿ ಅಂದರೆ ಕಷ್ಟ ಆಗುತ್ತೆ. ಇಲ್ಲಿ ನೀವು ನೋಡ್ತಿದ್ರೆ ಈಸಿ ಅಂತ ಅನ್ನಿಸ್ತಿದೆ, ಆದರೆ ಕುಂಬಳಕಾಯಿ ತೊಕ್ಕೆ ಸ್ವಲ್ಪ ಮಂದ ಇರುತ್ತೆ, ಅದು ಕಟ್ ಮಾಡೋದು ಸ್ವಲ್ಪ ಕಷ್ಟ, ಚೂರು ಲೇಟ್ ಆಗುತ್ತೆ. ಒಂದು ಚಾಕು ತೊಗೊಂಡೆ, ಅದ್ರಲ್ಲಿ ಕಟ್ ಮಾಡೋದಕ್ಕಾಗಲಿಲ್ಲ, ಅದಕ್ಕೆ ಮತ್ತೊಂದು ಚಾಕು ತೊಗೊಂಡು ಕಟ್ ಮಾಡ್ತಾಯಿದ್ದೀನಿ. ನಾನು ರಾತ್ರಿ ಹೊತ್ತು ಹೆಚ್ಚಿಟ್ಕೊಳ್ಳೋಣ ಅಂದರೆ ನನಗೆ ರಾತ್ರಿ ಹೊತ್ತು ಕೆಲಸ ಇರುತ್ತೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಅಂದರೆ ಟ್ಯೂಷನ್ ಎಂಟು ಗಂಟೆವರೆಗೆ ಒಂದೊಂದು ಸಲ ಎಂಟು ಕಾಲೆಲ್ಲ ಆಗಿಬಿಡುತ್ತೆ. ಅದಾದಮೇಲೆ ನಾನು ಒಳಗಡೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದೇ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ರಾತ್ರಿ ಹೆಚ್ಚಿಟ್ಕೊಳ್ಳೋದಕ್ಕೆ ನಂಗೆ ಟೈಮ್ ಸಾಕಾಗಲ್ಲ. ಇವಾಗ ನಾನು ಹೀರೆಕಾಯಿ ಸಾರಿ ಕುಂಬಳಕಾಯಿ ಚಾಪ್ಸನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಸೇಮ್ ನೀವು ಚಾಪ್ಸ್ಗೆ ಏನು ಹದ ಹಾಕ್ಕೋತೀರೋ ಅದೇ ಹಾಕ್ಕೊಳ್ಳೋದು. ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಪುಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಅರಿಶಿನ. ನಂದು ಅರಿಶಿನ ಪುಡಿ ಖಾಲಿಯಾಗಿತ್ತು, ಅದರಿಂದ ನಾನು ಅರಿಶಿನ ಗೊನೆಯನ್ನು ಕೆಚ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿಯನ್ನು ಹಾಕೋದು ಬೇಡ, ಯಾಕಂದರೆ ಅದ್ರ ಫ್ಲೇವರ್ ಚೇಂಜ್ ಆಗಿಬಿಡತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ಚಾಪ್ಸ್ಗೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊತೀವಿ, ಕೆಲವರು ಒಣಮೆಣ್ಸಿನ್ಕಾಯಿನೂ ಹಾಕ್ಕೊತಾರೆ. ಸೊ ಅದನ್ನು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಏನು ಹಾಕ್ಕೊತೀವೋ ಅದೆಲ್ಲ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಮಸಾಲೆ ಹಾಕ್ಕೋಬೇಕು. ಅದೇ ಮೊದಲೇ ಸಿಹಿ ಕುಂಬಳಕಾಯಿ ಸ್ವೀಟ್ ಇರುತ್ತೆ, ಸೊ ಅದರಿಂದ ಈರುಳ್ಳಿಯನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಅಂದರೆ ಒಂದು ಅರ್ಧ ಅಥವಾ ಎರಡು, ಅದೇ ದಪ್ಪ ಇದ್ದರೆ, ಸಣ್ಣಕ್ಕಿದ್ರೆ ಒಂದು ಮೂರಿಂದ ನಾಲ್ಕು ಹಾಕ್ಕೊಳ್ಳಿ. ಅಂದರೆ ನೀವು ಯಾವ ಕ್ವಾಂಟಿಟಿ ಮೇಲೆ ಮಾಡ್ತಿದ್ದೀರಾ ಅದ್ರ ಮೇಲೆ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಒಂದು ಅರ್ಧ ಈರುಳ್ಳಿ ಮೊದಲೇ ಹಾಕ್ಕೊಬೋದು ಒಗ್ಗರಣೆಗೆ, ಆದರೆ ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ ಅಂತ ನಾನು ಕುಂಬಳಕಾಯಿ ಮಾತ್ರ ಹಾಕ್ತಾಯಿದ್ದೀನಿ.
ಯಾಕಂದರೆ ಮೊದಲೇ ನಾವು ರುಬ್ಬೋದಕ್ಕೆ ಈರುಳ್ಳಿ ಹಾಕಿದ್ವಿ, ಈಗಲೂ ಒಗ್ಗರಣೆಗೆಲ್ಲ ಹಾಕ್ಬಿಟ್ರೆ ಅದು ಸಖತ್ತು ಸ್ವೀಟ್ ಬಂದ್ಬಿಡುತ್ತೆ. ಅದರಿಂದ ನಾನು ಇಲ್ಲಿ ಹಾಕಿಲ್ಲ. ಮಾಮೂಲಿ ಪಲ್ಯ ಮಾಡ್ತೀವಲ್ಲ ನೋಡಿ, ಆವಾಗ ಹಾಕ್ಕೋಬೇಕು. ನೀವೇನೇ ತರಕಾರಿ ಫ್ರೈ ಮಾಡಿಕೊಂಡ್ರು ಈ ರೀತಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಇವಾಗ ನಾನು ಅರಿಶಿನ ಈರುಳ್ಳಿ ಮಸಾಲೆ ಅಂದರೆ ಚಾಪ್ಸ್ಗೆ ಏನು ಮಸಾಲೆ ರುಬ್ಕೊಂಡಿದ್ದು ಸೇಮ್ ಅರಿಶಿನ ಈರುಳ್ಳಿ ಮಸಾಲೆ ಚಾಪ್ಸ್ ಮಸಾಲೆ ಸೇಮ್ ಇರುತ್ತಲ್ವ, ಸ್ವಲ್ಪ ನಾನು ಮೆಣಸು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಇಲ್ಲಿ. ಅದನ್ನು ಹಾಕ್ತಾಯಿದ್ದೀನಿ. ನೀವು ನೋಡ್ತಿದ್ದೀರಾ ಅಲ್ವಾ, ಸ್ವಲ್ಪನೇ ಮಸಾಲೆ ಹಾಕಿರೋದು. ಜಾಸ್ತಿ ಮಸಾಲೆ ಹಾಕಿಬಿಟ್ರೆ ಗುಜ್ಜು ಗುಜ್ಜು ಥರ ಆಗಿಬಿಡುತ್ತೆ. ಸೊ ಅದಷ್ಟು ಟೇಸ್ಟ್ ಕೊಡೋದಿಲ್ಲ. ಅದರಿಂದ ನಾನು ಹೇಳ್ತಿದ್ದೀನಿ ಸ್ವಲ್ಪನೇ ರುಬ್ಕೊಳ್ಳಿ ಸಾಕು ಅಂತ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಕುಂಬಳಕಾಯ್ದು ತೊಕ್ಕೆ ಸ್ವಲ್ಪ ಮಂದ ಇರುತ್ತೆ ಅಂತ ಹೇಳ್ದೆ ಅಲ್ವಾ. ಕುಂಬಳಕಾಯಿ ಫುಲ್ ಸಾಫ್ಟ್ ಇರುತ್ತೆ, ಬಟ್ ತೊಕ್ಕೆ ಸ್ವಲ್ಪ ಬೇಯಬೇಕಲ್ವ, ಅದರಿಂದ ನಾನು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಹದಕ್ಕೆ ಹಾಕ್ಕೊಳ್ಳಿ ನೀರನ್ನು, ತುಂಬ ಹಾಕಬೇಡಿ. ತುಂಬ ಹಾಕಿಬಿಟ್ರೆ ನೀರು ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಫುಲ್ ಎಲ್ಲ ಎಣ್ಕೊಳ್ಳುತ್ತೆ ಇದು, ಈ ನೀರೆಲ್ಲ ಎಣ್ಕೊಳ್ಳುತ್ತೆ ಕುಂಬಳಕಾಯಿ ಬೇಯುವಷ್ಟರಲ್ಲಿ. ಅಷ್ಟಿದ್ರೆ ಚೆನ್ನಾಗಿರುತ್ತೆ ಪಲ್ಯ. ಇವಾಗ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಅಷ್ಟೇ ನೋಡ್ಕೊಂಡು ಹಾಕಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿ. ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ಪಲ್ಯ ತಿನ್ನೋದಕ್ಕಾಗಲ್ಲ, ಸ್ವಲ್ಪ ಕಡಿಮೆ ಆದರೆ ಸ್ವಲ್ಪ ಹಾಕ್ಕೊಬೋದು, ಆದರೆ ಹಾಕುವಾಗ ನೋಡ್ಕೊಂಡು ಹಾಕಿ ಅಷ್ಟೇ. ಕುಂಬಳಕಾಯಿ ಪಲ್ಯಕ್ಕೆ ತಟ್ಟೆ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ತಟ್ಟೆ ರೊಟ್ಟಿ ಮಾಡ್ತಿರ್ತೀನಿ. ಅಂದರೆ ರಾಗಿ ರೊಟ್ಟಿ ಆದರೂ ತಟ್ಟೆ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿ ಆದರೂ ತಟ್ಟೆ ರೊಟ್ಟಿ ಮಾಡ್ತಾಯಿದ್ದೀನಿ ಮಾಡ್ತಿರ್ತೀನಿ. ಆದರೆ ಈ ಸಲ ಕಲಿಸ್ಕೊಂಡು ತವಾ ಮೇಲೆ ದೋಸೆ ಥರ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ರಾಗಿ ಮಾತ್ರ ಅಂದರೆ ರಾಗಿ ಹಿಟ್ಟು ಮಾತ್ರ ಹಾಕ್ಕೊಂಡ್ರೆ ಅದು ಬರಲ್ಲ ದೋಸೆ ಥರ. ಅದರಿಂದ ಗೋಧಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ರಾಗಿ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಗೋಧಿ ಹಿಟ್ಟು ಸ್ವಲ್ಪ ಹಾಕ್ಕೊಂಡ್ರೆ ಆಗುತ್ತೆ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಪಲ್ಯದ್ದು ಫ್ಲೇವರು, ಪಲ್ಯದ ಟೇಸ್ಟು ನಮಗೆ ಅಷ್ಟು ಗೊತ್ತಾಗೋದಿಲ್ಲ. ಅದರಿಂದ ಏನೇನೂ ಹಾಕ್ತಿಲ್ಲ, ಖಾಲಿ ದೋಸೆಯನ್ನೇ ಹಾಕ್ತಾಯಿದ್ದೀನಿ. ಇದು ಪೂರ್ತಿ ರೊಟ್ಟಿ ಥರನೂ ಇರಲ್ಲ, ಪೂರ್ತಿ ದೋಸೆ ಥರನೂ ಇರಲ್ಲ, ಮೀಡಿಯಮ್ ಆಗಿರುತ್ತೆ. ಸೊ ಬಳಿ ಬಳ್ದಿದ್ರೂ ಆಗ್ತಿತ್ತು, ಆದರೆ ಬಳಿಯೋಕೆ ಟೈಮ್ ಆಗುತ್ತೆ ನನಗೆ ಶಾರು ಶಾರನ್ನ ಕಾನ್ವೆಂಟಿಗೆ ಕಳಿಸೋಷ್ಟರಲ್ಲಿ ಅಂತ ನಾನಿಲ್ಲಿ ಸೌಟ್ನಲ್ಲೇ ಹಾಕೋ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಕುಂಬಳಕಾಯಿ ಬೆಂದಿದೆ, ಇನ್ನೊಂಚೂರು ಬೇಯಬೇಕು. ಅದನ್ನು ಪಕ್ಕದ ಒಲೆಗೆ ಇಟ್ಟು ನಾನಿವಾಗ ದೋಸೆಯನ್ನು ಹಾಕ್ತೀನಿ. ಇಲ್ಲಿ ನೋಡಿ ಎಣ್ಕೋತಾ ಇದೆ. ಪೂರ್ತಿ ಬೆಂದ ಮೇಲೆ ಫುಲ್ಲು ಎಣ್ಕೊಂಡ್ಬಿಟ್ಟಿರುತ್ತೆ. ನಿಮ್ಮ ಕೊನೆಯಲ್ಲಿ ತೋರಿಸ್ತೀನಿ ನಾನು. ಆಮೇಲೆ ಕುಂಬಳಕಾಯಿನೂ ಅಷ್ಟೇ, ನೀರು ಗುಂಬಳ ಅಂತಲೂ ಸಿಗುತ್ತೆ, ಸಿಹಿ ಕುಂಬಳ ಅಂತಲೂ ಸಿಗುತ್ತೆ. ನಾನು ಮಾಡ್ತಿರೋದು ಸಿಹಿ ಕುಂಬಳಕಾಯಿ. ನೀರು ಕುಂಬಳಕಾಯಿ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಫುಲ್ ನೀರು ಬಿಟ್ಕೊಂಡ್ಬಿಡುತ್ತೆ. ಏನೇ ಹದ ಹಾಕಿ ಮಾಡಿದ್ರೂ ಸಹ ಅದೊಂಥರ ನೀರು ಗಚ್ಚು ಥರ ಅನಿಸ್ತಿರುತ್ತೆ, ಅಂದರೆ ಸಪ್ಪೆ ಸಪ್ಪೆ ಥರ ಅನ್ನಿಸ್ತಿರುತ್ತೆ. ಸೊ ಕುಂಬಳಕಾಯಿ ತಗೊಳ್ಳುವಾಗ ನೋಡಿಕೊಂಡು ನೀರು ಕುಂಬಳನ ಅಥವಾ ಸಿಹಿ ಕುಂಬಳನ ನೋಡ್ಕೊಂಡು ತಗೊಳ್ಳಿ.
ಯಾರ್ಯಾರಿಗೆ ಕುಂಬಳಕಾಯಿ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮೊದಲೇ ಹೇಳಿದೆ ಅಲ್ವಾ, ಕುಂಬಳಕಾಯಿ ಪಲ್ಯ ಆಗುವಷ್ಟರಲ್ಲಿ ಇದು ಎಣ್ಕೊಂಡು ಬಿಡತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಎಣ್ಕೊಂಡಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಕೊತ್ತಂಬರಿ ಸೊಪ್ಪೆಲ್ಲ ನಾನು ರುಬ್ಬೋದಕ್ಕೆ ಹಾಕಿದ್ದೆ ಅಲ್ವಾ, ಸೊ ನಾನೇನು ಕೊನೆಯಲ್ಲಿ ಹಾಕ್ತಿಲ್ಲ. ಇವಾಗ ದೋಸೆಯನ್ನು ಹಾಕ್ಕೊಳ್ಳೋಣ. ದೋಸೆನೋ ರೊಟ್ಟಿನೋ ಎರಡು ಎರಡರಲ್ಲೇನೋ ಒಂದು ಹಾಕ್ಕೊಳ್ಳೋಣ ಬನ್ನಿ, ಚೆನ್ನಾಗಿರುತ್ತೆ ರೊಟ್ಟಿ ಜೊತೆ ಕಾಂಬಿನೇಷನ್ನು. ನಾನು ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲೂ ಹಾಕಿದ್ದೀನಿ, ಮತ್ತು ಅಂದರೆ ಎರಡು ರೀತಿ ಪಲ್ಯ ಮಾಡೋದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಇಲ್ಲಿ ನೋಡಿ, ನಾನು ಅವತ್ತು ಬೆಣ್ಣೆ ಮಾಡಿದೆ ಅಲ್ವಾ, ಸೊ ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಪಲ್ಯ ಮಾಡಿದಾಗ, ಅಂದರೆ ಮೊದಲನೇ ಟೈಪ್ ಪಲ್ಯ ಮಾಡಿದಾಗ ಬೆಣ್ಣೆ ಇತ್ತು. ನಾನು ಎರಡನೇ ಸಲ ರೊಟ್ಟಿ ಮಾಡುವಷ್ಟರಲ್ಲಿ, ಅಂದರೆ ಎರಡನೇ ಸಲ ಪಲ್ಯ ಮಾಡುವಷ್ಟರಲ್ಲಿ ಅದನ್ನು ತುಪ್ಪ ಮಾಡಿಬಿಟ್ಟಿದ್ದೆ. ಇಲ್ಲಿ ನೋಡಿ, ರೊಟ್ಟಿ ಬೇಯೋವಾಗ ಈ ಸ್ಮೆಲ್ಲು, ಈ ಸೌಂಡು ಮತ್ತು ಈ ರೀತಿ ಹೊಗೆ ಬರ್ತಿದ್ರೆ ಒಂಥರ ಮನೆಯೆಲ್ಲ ಏನೋ ಒಂಥರ ಅರೋಮ. ಅಕ್ಕಪಕ್ಕ ರೋಡಲ್ಲಿ ಹೋಗೋರಿಗೆಲ್ಲ ಅನ್ನಿಸ್ತಿರುತ್ತೆ ಯಾರ ಮನೆಯಲ್ಲೋ ರೊಟ್ಟಿ ಮಾಡ್ತಾ ಇದ್ದಾರೆ ಅಂತ. ನಾನೇನೋ ಶಾರ್ಟ್ ವಿಡಿಯೋದಲ್ಲಿ ಹಾಕಿಬಿಟ್ಟೆ, ಎರಡಕ್ಕೂ ಸಹ ಸಾಂಗ್ ಆ್ಯಡ್ ಮಾಡಿ ಹಾಕಿದ್ದೀನಿ. ಬಟ್ ನಾನು ಹೇಗೆ ಮಾಡಿದೆ ಅಂತ ನಿಮಗೆಲ್ಲ ಗೊತ್ತಾಗಬೇಕಲ್ವಾ, ಸೊ ಅದರಿಂದ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಪಲ್ಯ ಜೊತೆಗೆ ರೊಟ್ಟಿ, ಚಪಾತಿ ಮತ್ತು ದೋಸೆ ಎಲ್ಲ ಚೆನ್ನಾಗಿರುತ್ತೆ. ಅದರಲ್ಲೂ ತಟ್ಟ ರೊಟ್ಟಿನೇ ತುಂಬ ಚೆನ್ನಾಗಿರುತ್ತೆ. ನಾನು ಮೊದಲೇ ಹೇಳಿದೆ ಅಲ್ವ, ನಂಗೆ ಟೈಮ್ ಇರಲಿಲ್ಲ, ಅದರಿಂದ ನಾನು ಸಂಪಳ ಥರ ಮಾಡಿಕೊಂಡು ಹಾಕ್ಕೊಂಡಿದ್ದಷ್ಟೆ. ನಾನು ಇವಾಗ ನಿನ್ನೆ ಮೊನ್ನೆ ಅಷ್ಟೇ ತಿಂದೆ, ಆದರೂ ಮತ್ತೊಂದು ಸಲ ಎಡಿಟ್ ಮಾಡುವಾಗ ಪಲ್ಯ ನೋಡ್ತೇ ತಿನ್ನಬೇಕಂತ ಅನ್ನಿಸ್ತಿದೆ. ನಮ್ಮ ಮನೆಯಲ್ಲಿ ಮೊದಲೇ ಹೇಳಿದಾಗೆ ಶಾರುಗೆ ಇಷ್ಟ ಆಗಲ್ಲ, ನಮ್ಮ ಮೂರು ಜನಕ್ಕೂ ತರಕಾರಿ ಅಂದರೆ ಇಷ್ಟ ಅಲ್ವಾ, ಸೊ ಕುಂಬಳಕಾಯಿ ಪಲ್ಯ ಕೂಡ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು, ಸುಮ್ಮನೆ ಹೇಳ್ತಿಲ್ಲ ನಾನು, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನಾನು ನಿಮಗೆ ಅವತ್ತು ಹೇಳಿದೆ ಅರಿಶಿಣವನ್ನು ಕುಟ್ಕೊಂಡು ಪುಡಿ ಮಾಡ್ಕೊಂಡಿದ್ದಂತ. ಇಲ್ಲಿ ನೋಡಿ, ಇದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ನಿಮ್ಗೆ ತೋರಿಸೇ ಇಲ್ಲ. ಹೊರಗಡೆ ಐಶು ಹೋಗಿ ಕಲ್ ಮೇಲೆ ಕೆಚ್ಕೊಂಡು ಬಂದಿದ್ಲು, ಅದನ್ನು ತೊಗೊಂಡು ಬಂದು ಅವಳೇನೆ ಮಿಕ್ಸಿನಲ್ಲಿ ಪುಡಿ ಮಾಡಿದ್ದು. ನಾನು ಬಾಟಲ್ಗೆ ಹಾಕಿದ್ದು ಮಾತ್ರ ನಿಮಗೆ ತೋರಿಸ್ದೆ, ಇದನ್ನು ತೋರಿಸ್ಲಿಲ್ಲ, ಅದಕ್ಕೆ ತೋರಿಸ್ಬೇಕನ್ನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಈಗ ನಾನು ಒಂದು ರೀತಿ ಪಲ್ಯ ಮಾಡಿ ತೋರಿಸ್ದೆ, ಈಗ ಎರಡನೇ ರೀತಿ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ ಬನ್ನಿ. ಇಲ್ಲಿ ನೋಡಿ, ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಇದು ಬೆಳಿಗ್ಗೆನೇ ನೆನೆ ಹಾಕ್ಕೊಂಡಿರೋದು. ನಾನು ಯಾವಾಗಲೂ ಒನ್ ಅವರ್ ಮುಂಚೆ ನೆನೆ ಹಾಕ್ಕೋತೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಅನ್ನ ಹಾಕ್ತೀನಿ. ರಾತ್ರಿ ಅನ್ನ ಸ್ವಲ್ಪ ಮಿಕ್ಬಿಟ್ಟಿತ್ತು, ಸೊ ಅದನ್ನು ಹಾಕಿ ಮಾಡೋಣ ರೊಟ್ಟಿ ಅಂದ್ಕೊಂಡು ಮಾಡಿದೆ. ನಾನು ಅವತ್ತು ಮಾಡಿದಾಗ ಹೆಚ್ಚಿದೆಲ್ಲ ತೋರಿಸಿದ್ದೆ, ಆದರೆ ಇವತ್ತು ಹೆಚ್ಚಿದೇನೋ ತೋರಿಸ್ತಾ ಇಲ್ಲ. ಇಲ್ಲಿ ನೋಡಿ, ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಇದು ಕೊನೆಯಲ್ಲಿ ಹಾಕೋದಕ್ಕೆ ಅಂತ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿಯನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ತುರಿ ಹಸಿದಾಗಿದ್ದರೆ ಚೆನ್ನಾಗಿರುತ್ತೆ, ಅಂದರೆ ಒಣಗೋಗಿದ್ರೆ ಚೆನ್ನಾಗಿರಲ್ಲ, ಅಥವಾ ಸ್ವಲ್ಪ ಹಳೇದಾಗಿದ್ದರೆ ಚೆನ್ನಾಗಿರಲ್ಲ, ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ. ಎಣ್ಣೆ ಖಾಲಿಯಾಗಿತ್ತು, ಅದಕ್ಕೆ ಡಬ್ಬು ತುಂಬ ತುಂಬಿ ಇನ್ನು ಸ್ವಲ್ಪ ಮಿಕ್ಕೊಂಡಿತ್ತಲ್ವ ಕವರ್ನಲ್ಲೇ, ಅದನ್ನೇ ಹಾಕ್ತಾಯಿದ್ದೀನಿ.
ಆ ಪಲ್ಯ ಒಂಥರ ಚೆನ್ನಾಗಿದ್ದರೆ ಈ ರೀತಿ ಮಾಡೋ ಪಲ್ಯ ಇನ್ನೊಂಥರ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಇದೇ ರೀತಿ ಮಾಡ್ತಾರೆ. ನಾನು ಮೊದಲು ಮಾಡಿದ್ನಲ್ಲ ಆ ರೀತಿ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಮನೆಯಲ್ಲಿ. ನಾನಿವಾಗ ಎಣ್ಣೆ ಕಾಯೋದಕ್ಕಿಟ್ಟು ಸಾಸಿವೆ ಹಾಕಿ ಹಸಿಮೆಣಸಿನ್ಕಾಯಿನ ಹಾಕಿ ಇವಾಗ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಹಸಿಮೆಣಸಿನ್ಕಾಯಿ ಹೀಗೆ ಹೆಚ್ಕೋಬೇಕು ಹಾಗೆ ಹೆಚ್ಕೋಬೇಕು ಅನ್ನೋದೇನಿಲ್ಲ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹೆಚ್ಕೊಳ್ಳಿ. ಈ ಪಲ್ಯಕ್ಕೆ ನೀವು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ, ಯಾಕಂದರೆ ರುಬ್ ರುಬ್ಕೊಳ್ಳೋದಕ್ಕೆ ಹಾಕಿರಲ್ಲ ಅಲ್ವಾ, ಸೊ ಸಿಹಿ ಏನೂ ಬರೋದಿಲ್ಲ. ಹಾಕೊಳ್ಳಿ. ಹಸಿಮೆಣಸಿನ್ಕಾಯಿ ಅಷ್ಟೇ, ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಳಿ. ನಾನಿಲ್ಲಿ ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ, ಯಾಕಂದರೆ ಅದರ ಆದರೆ ಆ ಪಲ್ಯ ಮಾಡುವಾಗ ಮಸಾಲೆ ಹಾಕಿದ್ದೆ, ಇದರಲ್ಲಿ ಏನು ಮಸಾಲೆ ಹಾಕ್ತಿಲ್ಲ ಅಲ್ವಾ, ಆದ್ದರಿಂದ ನಾನು ಪುಡಿ ಉಪ್ಪನ್ನೇ ಹಾಕ್ತಾಯಿದ್ದೀನಿ. ಈ ಕುಂಬಳಕಾಯಿ ಸ್ವಲ್ಪ ಬೇಯಬೇಕಲ್ವ, ಅದರಿಂದ ಸ್ವಲ್ಪ ಮಾತ್ರ ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ಹಾಕೋದಕ್ಕೆ ಹೋಗಬೇಡಿ. ನೀರು ಗುಂಬಳ ಆದರೆ ನೀರನ್ನೇ ತಗೊಳ್ಳೋದಿಲ್ಲ, ಇದು ಸಿಹಿ ಗುಂಬಳ ಆಗಿರೋದ್ರಿಂದ ಬೆಣ್ಣೆ ಥರ ಬೇಯ್ಕೊಳ್ಳುತ್ತೆ, ಅದರಿಂದ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಇದು ನಿನ್ನೆ ರಾತ್ರಿ ಹೀರೆಕಾಯಿ ಚಾಪ್ಸ್ ಮಾಡಿದ್ಲು ನನ್ನ ಮಗಳು. ಅವತ್ತು ನಿಮಗೆ ಒಂದು ಹೀರೆಕಾಯಿ ಕೊಳ್ತೋಗಿತ್ತು, ಇನ್ನೊಂದು ಹೀರೆಕಾಯಿ ಮಾತ್ರ ಇದೆ ಅಂದೆ ಅಲ್ವಾ, ಅದೊಂದು ಹೀರೆಕಾಯಿನಲ್ಲೇ ಮಾಡಿರೋದು. ಒಂದು ದಪ್ಪ ಮೆಣಸಿನ್ಕಾಯಿ ಕೂಡ ಹಾಕಿದ್ದಾಳೆ. ಐಶುನೇ ಮಾಡಿದ್ಲು ಇದು ಸಾಂಬಾರು. ನಾನು ರಾತ್ರಿ ಟ್ಯೂಷನ್ ಮಾಡ್ತಿದ್ದೆ ಅಲ್ವಾ, ಅದಕ್ಕೆ ಮಾಡಿಬಿಡು ಮಗಳೇ ಅಂದೆ. ರಾತ್ರಿ ನಮಗೆಲ್ಲ ಆಗಿ ಇನ್ನು ಸ್ವಲ್ಪ ಮಿಕ್ಕಿದೆ, ಇದು ಮಧ್ಯಾಹ್ನಕ್ಕಾಗುತ್ತೆ. ಇವಾಗ ನಾನು ಅಕ್ಕಿಯನ್ನು ನೆನೆ ಹಾಕಿದ್ದೆ ಅಲ್ವಾ, ಸೊ ಅದನ್ನು ಹಾಕ್ಕೊಂಡು ರುಬ್ಕೊತೀನಿ. ನಾನಿಲ್ಲಿ ಜಾಸ್ತಿ ಅನ್ನವನ್ನು ಹಾಕ್ಕೊಳ್ಳೋದಿಲ್ಲ, ಜಾಸ್ತಿ ಅನ್ನ ಹಾಕ್ಕೊಂಡ್ಬಿಟ್ರು ಸಹ ಅದು ಮೇಲೆ ಕೇಳಲ್ಲ ರೊಟ್ಟಿ ಹಾಕುವಾಗ, ಅದಕ್ಕೆ ಸ್ವಲ್ಪ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಾಕೋತಾ ಇದ್ದೀನಿ, ಇನ್ನೊಂದು ಒಬ್ಬೆ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಹಾಕ್ಕೊತೀನಿ. ಉಪ್ಪನ್ನು ಸಹ ಹಾಕ್ಬಿಡ್ತೀನಿ. ದೋಸೆಗಾದರೆ ನಾವು ರುಬ್ಬೋದಕ್ಕೇನು ಹಾಕೋದು ಬೇಡ, ಆದರೆ ನಾನು ಇವಾಗಲೇ ರೊಟ್ಟಿ ಮಾಡ್ತಿರೋದ್ರಿಂದ ರುಬ್ಬೋದಕ್ಕೇ ಉಪ್ಪನ್ನು ಹಾಕ್ಕೊಂಡೆ. ಈಗ ನೋಡಿ ಇಷ್ಟ ಆಗಿದೆ. ಹಾಗೂ ಕೆಲವು ಕೆಳಗಡೆ ಸ್ವಲ್ಪ ಚೆಲ್ತು ಹಾಕುವಾಗ ನಾನು ಅದೆಲ್ಲ ರೆಡಿ ಮಾಡುವಷ್ಟರಲ್ಲಿ ನಮ್ಮ ಮೇಡಮ್ ಎಣ್ಣೆ ಹಾಕ್ಕೊಡಿ ಅಂತ ಬಂದು ಕಾಯ್ಕೊಂಡು ಕೂತಿದ್ದಾರೆ. ಅವಳಿಗೆ ಎಣ್ಣೆ ಹಚ್ಕೊಡ್ಬೇಕು. ಬೆಳಿಗ್ಗೆ ಟೈಮ್ ನೋಡಿ ಅದೆಲ್ಲ ಮಾಡ್ಕೊಂಡು ಇದೆಲ್ಲ ಮಾಡಿಕೊಂಡು ಹೆಂಗಸ್ರಿಗೆ ಏನಪ್ಪ ಕೆಲಸ ಅಂತಾರೆ. ನನ್ನೊಬ್ಳಿಗೆ ಹೇಳ್ತಿಲ್ಲ, ಎಲ್ಲರಿಗೂ ಕೆಲಸ ಇರುತ್ತೆ, ಆದರೆ ನನಗೆ ಕೆಳಗಡೆ ಕುತ್ಕೊಳ್ಳೋದಕ್ಕಾಗಲ್ಲ ಅಲ್ವಾ, ಇದು ನನ್ನ ಸಿಂಹಾಸನ ಆಗಿಬಿಟ್ಟಿದೆ ಇವಾಗ, ಅದನ್ನು ಹಾಕ್ಕೊಂಡೇ ಕುತ್ಕೋಬೇಕು. ನಾನು ಅವಳಿಗೆ ಎಣ್ಣೆಲ್ಲ ಹಚ್ಚಿ ತಲೆ ಬಾಚ್ಬಿಟ್ಟು ಬರೋವಷ್ಟರಲ್ಲಿ ಬೇಯ್ಕೊಂಡಿದೆ. ಇಲ್ಲಿ ನೋಡಿ ನೀರೆಲ್ಲ ಹಾಕಿದ್ದೆ ಅಲ್ವಾ, ಅದೆಲ್ಲ ಇದಾಗಿ ಬೆಣ್ಣೆ ಥರ ಬೇಯ್ಕೊಂಡಿದೆ. ಈಗ ನೋಡಿ ಚೆನ್ನಾಗಿ ಕಾಣಿಸ್ತಿದೆ. ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಒಂದೊಂದೇ ಹಾಕಬೇಕಂತ ಏನಿಲ್ಲ, ಎರಡನ್ನೂ ಒಟ್ಟಿಗೆ ಹಾಕಿದ್ರೂ ನಡೆಯುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣ ಆ ಸ್ಮೆಲ್ ಬರುತ್ತಲ್ಲ, ಆಹಾ ಆವಾಗಲೇ ತಿನ್ಬೇಕು ತಿನ್ಬೇಕಂತ ಅನ್ನಿಸ್ತಿರುತ್ತೆ. ನಾನು ನಿಮ್ಗೆ ಯಾವಾಗಲೂ ಒಂದು ಸಲಹೆ ಕೊಡ್ತೀನಿ, ಏನಂತ ಹೇಳಿದ್ರೆ ನೀವು ಅಡುಗೆಗೆ ಬಳಸುವಾಗ ಆದಷ್ಟು ನಾಟಿ ಸೊಪ್ಪು ನಾಟಿ ತರಕಾರಿಗಳನ್ನೇ ಬಳಸಿ. ನಾನು ಕರ್ಬೇವಿನ ಸೊಪ್ಪು ಮನೆ ಹತ್ರನೇ ಹಾಕ್ಕೊಂಡಿದ್ದೀನಲ್ವ, ಸೊ ಅದು ನಾಟಿ ಸೊಪ್ಪು ಇರೋದ್ರಿಂದ ಯಾವ ಅಡುಗೆ ಕೂಡ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಿರುತ್ತೆ.
ನಾನಿಲ್ಲಿ ದೋಸೆಯನ್ನು ಹಾಕ್ತಾಯಿದ್ದೀನಿ, ಅಲ್ಲ ರೊಟ್ಟಿಯನ್ನು ಹಾಕ್ತಾಯಿದ್ದೀನಿ. ನಾನು ತವಕ್ಕೆ ಎಣ್ಣೆ ಹಾಕಿರೋದಲ್ಲ ಅದು, ನಾನು ಮೊದಲೇ ರೊಟ್ಟಿ ಹಾಕಿದ್ದೆ, ಅದಕ್ಕೆ ತುಪ್ಪ ಹಾಕಿದ್ದೆ ಅಲ್ವಾ, ಸೊ ಆ ತುಪ್ಪ ಹಾಗಾಗಿದೆ, ತವಕ್ಕೆ ಆಗಿದೆ ಅಷ್ಟೇ. ಇದು ನೋಡಿ, ಇನ್ನು ಸ್ವಲ್ಪ ತುಪ್ಪ ಇದೆ. ನಾನು ಈ ರೊಟ್ಟಿ ಮಾಡುವಷ್ಟರಲ್ಲಿ ಬೆಣ್ಣೆಯಿಂದ ತುಪ್ಪ ಮಾಡ್ಕೊಂಡಿದ್ನಲ್ಲ, ಫುಲ್ ಖಾಲಿ ಆಗಿದೆ, ಇಷ್ಟು ಮಾತ್ರ ಇದೆ. ನನಗೆ ಭಾಗ್ಯ ಸಿಸ್ಟರ್ ಕೇಳಿದ್ದೀರಾ ತುಪ್ಪ ಮಾಡೋದು ಹೇಗೆ ಬೆಣ್ಣೆಯಿಂದ ತೋರಿಸಿ ಅಂತ. ನಾನು ಆದಷ್ಟು ಬೇಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಟೂ ಡೇಸ್ ತ್ರೀ ಡೇಸಲ್ಲಿ ಮಾಡ್ತೀನಿ. ಸೊ ನಾನು ವಿಡಿಯೋ ಮಾಡ್ಕೊತೀನಿ. ಎಣ್ಣೆ ಎಲ್ಲ ಜಾಸ್ತಿ ಅಡುಗೆಗಳಿಗೆ ಯೂಸ್ ಮಾಡಿದ್ರೆ ಹೆಲ್ತಿಗೆ ಚೆನ್ನಾಗಿ, ಹೆಲ್ತಿಗೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಹಸುವಿನ ತುಪ್ಪವನ್ನೇ ಹಾಕ್ತಾಯಿದ್ದೀನಿ. ಅಂದರೆ ಮನೇಲಿ ಇತ್ತು ಅಂತ ಹಾಕ್ತಾಯಿದ್ದೀನಿ, ಇಲ್ಲ ಅಂದರೆ ತಂದು ಹಾಕೋದಿಲ್ಲ. ನಾನು ಎಷ್ಟೋ ಸಲ ಫಸ್ಟ್ ಫಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ, ನನಗೇನು ಅದೇ ಇರಬೇಕು ಇದೇ ಇರಬೇಕು ಅನ್ನೋದು ಏನಿಲ್ಲ. ಮನೇಲಿ ಏನಿರುತ್ತೋ ಅದರಲ್ಲೇ ಅಡುಗೆ ಮಾಡಿ ಅಡ್ಜಸ್ಟ್ ಮಾಡಿಬಿಟ್ಟಿರ್ತೀನಿ. ಇದ್ದಾಗ ಮಾತ್ರ ಮಕ್ಳಿಗೆ ಒಳ್ಳೇದಲ್ವ ಹಾಕಿರ್ತೀನಿ. ಈಗ ಎಣ್ಣೆನೂ ಸೇವ್ ಆದಂಗೆ ಆಯಿತು, ಎಣ್ಣೆ ಬೇರೆ ಯಾವುದೋ ಅಡುಗೆಗಾಗುತ್ತೆ. ಈಗ ತುಪ್ಪ ಈ ರೀತಿ ಯೂಸ್ ಮಾಡ್ಕೊಂಡಂಗೂ ಆಗುತ್ತೆ. ಆದರೆ ಮಕ್ಕಳು ನಾನು ಅನ್ನ ಸಾಂಬಾರಿಗೆ ಹಾಕ್ಕೊಡ್ತೀನಿ ಅಂದರೆ ಇಷ್ಟಪಟ್ಟು ತಿನ್ನಲ್ಲ, ಈ ರೀತಿ ರೊಟ್ಟಿ ಗಿಟ್ಟಿಗಾದರೆ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನೋಡಿ, ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಆವಾಗ ಅದು ಗಟ್ಟಿಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ ರೊಟ್ಟಿ ತಿನ್ನೋದಕ್ಕೆ. ಮುರ್ಕೊಂಡು ಕುಂಬಳಕಾಯಿ ಪಲ್ಯಕ್ಕೆ ಹಾಕ್ಕೊಂಡು ತಿಂತಾರೆ, ಸಖತ್ತಾಗಿರುತ್ತೆ. ಕುಂಬಳಕಾಯಿ ಪಲ್ಯ ಅಂದರೆ ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿತ್ತು ಅಂತ ತಿಂದರು. ಸುಮ್ಮನೆ ಹೇಳ್ತಿಲ್ಲ, ಎರಡು ಪಲ್ಯ ಕೂಡ ತುಂಬಾ ಚೆನ್ನಾಗಾಗಿತ್ತು.